ಸಿಲಿಕಾನ್ ಸಿಟಿಯಲ್ಲಿ ಈಗ ಕೋಟಿ ಕೋಟಿ ಲೂಟಿಯನ್ನ ಮಾಡಿದ್ದಾರೆ. ಹಾಡು ಹಗಲ ಇದೀಗ ಕೋಟಿ ಕೋಟಿ ಒಂದ್ ಕಡೆ ಲೂಟಿ ಮಾಡಿರುವಂತದ್ದು. ಪ್ರಮುಖವಾಗಿ ATM ವಾಹನದಿಂದ 7 ಕೋಟಿ ರೂಪಾಯಿ ದರೋಡೆ ಆಗಿದೆ. ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಕೋಟಿ ಕೋಟಿ ಹಣ ಲೂಟಿ ಆಗಿದೆ. K03 NC 805352 ಅನ್ನುವಂತ ಒಂದು ಇನೋವಾ ಕಾರ್, ಈ ಕಾರ್ನಲ್ಲಿ ಬಂದಂತ ದರೋಡೆಕೋರರು JP ನಗರ ಬ್ಯಾಂಕ್ನಿಂದ ಹಣ ತರ್ತಾ ಇದ್ದಂತ ATM ವಾಹನ ಇನೋವಾ ಕಾರ್ನಲ್ಲಿ ಬಂದು ಒಂದು ಕಡೆ ಅಡ್ಡಗಟ್ಟಿದ್ದಾರೆ. ಅಡ್ಡಗಟ್ಟಿ ರಾಬರಿಯನ್ನ ಮಾಡಿದ್ದಾರೆ. ಇದು ಯಾವುದೋ ಒಂದು ರೀತಿ ಸಿನಿಮಾ ಸ್ಟೈಲ್ನಲ್ಲೇ ರಾಬರಿಯನ್ನ ಮಾಡಿರುವಂಥದ್ದು. 1 ಕೋಟಿ ಅಲ್ಲ, 2 ಕೋಟಿ ಅಲ್ಲ ಸ್ವಾಮಿ, ಸರಿ ಸುಮಾರು 7 ಕೋಟಿ 11 ಲಕ್ಷ ಅನ್ನುವಂಥ ಒಂದು ಕಡೆ ಮಾಹಿತಿ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಕೋಟಿ ಕೋಟಿ ಹಣ ಲೂಟಿಯಾಗಿದೆ. ATM ವಾಹನವನ್ನ ತಡೆದು 7 ಕೋಟಿ ರೂಪಾಯಿ ದರೋಡೆಯನ್ನ ಮಾಡಲಾಗಿದೆ. ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಒಂದ್ ಕಡೆ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಲಾಗಿರುವಂಥದ್ದು. K03 NC 8052 Innova ಕಾರ್ನಲ್ಲಿ ಬಂದಂತ ದರೋಡೆಕೋರರು JP ನಗರ ಬ್ಯಾಂಕ್ನಿಂದ ಹಣವನ್ನ ತರ್ತಾ ಇದ್ರು. ಸೊ ಈ ಹಣವನ್ನ ತರ್ತಾ ಇದ್ದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಈ ATM ಗಾಡಿಯನ್ನ ಸಹಜವಾಗಿ ಲೂಟಿ ಮಾಡೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಬಹಳ ದಿನಗಳಿಂದ ಒಂದಿಷ್ಟು ಪ್ಲಾನ್ ಅನ್ನ ಮಾಡಿರಬಹುದು. ಏನಾದ್ರೂ ಈ ಖತರ್ನಾಕ್ ದರೋಡೆಕೋರರು ಯಾವ ರೀತಿಯಾಗಿ ಪ್ಲಾನು, ಅಥವಾ ಈ ಸಾಕಷ್ಟು ಸಿನಿಮಾಗಳನ್ನ ನೋಡಿರ್ತಾರೆ, ಈ ಸಿನಿಮಾಗಳಲ್ಲಿ ಯಾವ ರೀತಿಯಾಗಿ ಪ್ಲಾನ್ ಇರುತ್ತೆ ಅದೇ ರೀತಿಯಾಗಿ ಈ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅವರು. ಸೊ ಈ ಕಾರ್ ಬರುತ್ತೆ, ಇದೇ ಸಮಯಕ್ಕೆ ಇಷ್ಟು ಗಂಟೆಗೆ ಇದು ಬರುತ್ತೆ, ಈ ಗಂಟೆಗೆ ಎಷ್ಟು ಬರುತ್ತೆ, ನಾವು ಕರೆಕ್ಟಾಗಿ ನಾವು ಅಟ್ಯಾಕ್ ಮಾಡೋಣ. ನೋಡಿ, ಹಿಂದೆ ಬಂದ ಕಡೆ ಗೌರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂಥ ಬೋರ್ಡು ಕೂಡ ಇದೆ. ಸೊ ಈ ಗಾಡಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿ ಹೊರಬರಬೇಕಾಗಿದೆ. ಸೊ 8 ಜನ ಇದ್ರು ಅನ್ನುವಂಥ ಒಂದಿಷ್ಟು ಮಾಹಿತಿಯೂ ಕೂಡ ಒಂದ್ ಕಡೆ ಲಭ್ಯವಾಗ್ತಾ ಇರುವಂಥದ್ದು. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಈ ಫ್ಲೈಓವರ್ ಮೇಲೆ ಯಾವ ರೀತಿಯಾಗಿ ಒಂದ್ ಕಡೆ ಈ ಗಾಡಿ ನಿಂತ್ಕೊಂಡಿದೆ. ಈ ಗಾಡಿ ಒಂದ್ ಕಡೆ ನಿಂತ್ಕೊಳ್ತಿದ್ದ ಹಾಗೆ ಗನ್ ತೋರಿಸಿ ಒಂದ್ ಕಡೆ ರಾಬರಿ ಮಾಡಿದ್ದಾರೆ ಅನ್ನುವಂಥದ್ದು, ಮತ್ತೊಂದ್ ಕಡೆ ಹಣ ಶಿಫ್ಟ್ ಮಾಡ್ತಾ ಇದ್ರು. ಸೊ ಆ ಸಂದರ್ಭದಲ್ಲಿ ಆಗಿದೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ. ಎಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಯಾವುದೋ ಒಂದು ಸಿನಿಮಾ ರೀತಿಯಾಗಿ ಅಂತಂದ್ರೆ ಇಡೀ ಸಂಪೂರ್ಣ ಸ್ಟೋರಿಯನ್ನ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಇದು ಪಕ್ಕಾ ಒಂದು ರೀತಿಯಾಗಿ ಪ್ಲಾನ್ ಅನ್ನ ಮಾಡಿರ್ತಾರೆ ಅನ್ನುವುದು ಕೂಡ ಈಗ ಗೊತ್ತಾಗ್ತಾ ಇರುವಂಥದ್ದು ಗಮನಿಸ್ತಾ ಹೋದ್ರೆ ದೃಶ್ಯಾವಳಿಗಳಲ್ಲಿ. ಯಾಕಂತಂದ್ರೆ ಏಕಾಏಕಿ ಒಂದು ಗಾಡಿ ಒಂದು ಬರ್ತಾ ಇದೆ, ಅದನ್ನ ಲೂಟಿ ಮಾಡಬೇಕು ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ಆಗೋದಿಲ್ಲ. ಅದಕ್ಕೆ ಆದಂತ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಈ ಹಿಂದೆಯೂ ಕೂಡ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಸ್ಕೆಚ್ ಹಾಕಿರ್ತಾರೆ. ಆ ಸ್ಕೆಚ್ ಮೂಲಕವೇ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಪ್ಲಾನ್ ಹಾಕಿದರು ಅಂತಂದ್ರೆ. ಯಾಕೆ ಅಂತಂದ್ರೆ 7 ಕೋಟಿ ರೀ ಹಣ ಇಲ್ಲಿ. 7 ಕೋಟಿ ಹಣ ಅಂತಂದ್ರೆ ಸರಿ ಸುಮಾರು ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಈ 7 ಕೋಟಿ ಹಣ ನೋಡಿದ್ರೆ ಒಂದ್ ಕಡೆ ಎದೆ ಬಡ್ಕೊಂಡು ಸತ್ತೋಗ್ಬಿಡ್ತಾರೆ ಜನ, ಅಷ್ಟೊಂದು ಏನಪ್ಪಾ ದುಡ್ಡು, ಇಷ್ಟು ದುಡ್ಡಲ್ಲ ಅಂತ. ಸೊ ಇದೀಗ ಸಹಜವಾಗಿ ATM ಗಾಡಿಯಲ್ಲಿ ತಗೊಂಡ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಅವ್ರ ಹತ್ರ ಗನ್ ಇರುತ್ತೆ, ಇನ್ನು CCTV footage ಇರುತ್ತೆ, ಗಾಡಿಯಲ್ಲೂ ಕೂಡ CCTV footage ಇರುತ್ತೆ. ಅದೆಲ್ಲವೂ ಕೂಡ ಗಮನಿಸಬೇಕು. ಅದೆಲ್ಲವೂ ಕೂಡ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರವರು, ಏನ್ ಕತೆ, ಫಿಂಗರ್ ಪ್ರಿಂಟ್ ಏನಾದರೂ ಸಿಕ್ಕಿದ್ಯಾ, ಏನ್ ಕತೆ, ಯಾವ ರೀತಿಯಾಗಿ ಅವರು ಎಂಟ್ರಿ ಕೊಟ್ಟಿದ್ರು, ಇನ್ನು ಅಲ್ಲಿರುವಂಥ ಡ್ರೈವರ್ ಆಗಿರ್ಬೋದು, ಅದ್ರ ಜೊತೆಗೆ ಬ್ಯಾಂಕ್ ಸಿಬ್ಬಂದಿಗಳಾಗಿರ್ತಾರೆ, ಯಾರ್ಯಾರು ಇರ್ತಾರಲ್ಲ ಗಾಡಿಯಲ್ಲಿ ಅವರೆಲ್ಲರೂ ಕೂಡ ಒಂದಿಷ್ಟು ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಎಲ್ಲವೂ ಕೂಡ ಬಾಯಿ ಬಿಡುವಂತ ಕೆಲಸ ಆಗುತ್ತೆ. ಈಗ ನೋಡಿ, ಕಾರ್ನಲ್ಲಿ ಬಂದು ಮಹಾ ದರೋಡೆ ನಡೆದೋಗ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಕೋಟಿ ಕೋಟಿ ಹಣ ಕದ್ದು ಒಂದ್ ಕಡೆ ಕದಿಮರು ಕಾರ್ನಲ್ಲಿ ಬಂದು ಮಹಾ ದರೋಡೆ ಅಂತಾನೆ ಹೇಳ್ಬೋದು ಇದು. ಬೆಂಗಳೂರಿನಲ್ಲಿ ಕೋಟಿ ಕೋಟಿ ಹಣವನ್ನ ಕದ್ದಿದ್ದಾರೆ ಕದಿಮರು. ATMಗೆ ಹಣ ತುಂಬಲು ವಾಹನದಲ್ಲಿ ಹೋಗ್ತಾ ಇತ್ತು ಒಂದು ಕಡೆ ವಾಹನ, ಹಣ ಎಸ್ಕೇಪ್ ಅನ್ನ ಮಾಡಿದ್ದಾರೆ ಕದಿಮರು. ಈಗ ಆದಾಯ ಒಂದು ಕಡೆ ತೆರಿಗೆ ಅಧಿಕಾರಿಗಳು ಅಂತ ಹೇಳಿ ಒಂದ್ ಕಡೆ ರಾಬರಿಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಡೈರಿ ಸರ್ಕಲ್ ಬಳಿ ಸಿಬ್ಬಂದಿ ಬಿಟ್ಟು ಹಣದೊಂದಿಗೆ ಎಸ್ಕೇಪ್ ಆಗಿದ್ದಾರೆ. ಸುಮಾರು 7 ಕೋಟಿ ಹಣ ದರೋಡೆ ಮಾಡಿದಂತ ಗ್ಯಾಂಗ್ ಪ್ರಮುಖವಾಗಿ ನೋಡಿ, ಆದಾಯ ತೆರಿಗೆ ಅಧಿಕಾರಿಗಳು ಅಂತ ಹೇಳಿದಾರಂತೆ ಪ್ರಮುಖವಾಗಿ. ಯಾಕಂದ್ರೆ ಯಾವುದೋ ಒಂದು ಸಿನಿಮಾ ಸ್ಟೋರಿಗೆ ನೋಡ್ದಂಗೆ ಆಗ್ತಾ ಇದೆ ಇದು. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಬೇರೆ ಬೇರೆ ಸ್ಟೋರಿಗಳಲ್ಲಿ ಯಾವುದೋ ಒಂದು ಮನೆಯಲ್ಲಿ ರೇಡ್ ಹಾಕಿದಂಥ ಸಂದರ್ಭದಲ್ಲಿ ಸಹಜವಾಗಿ ನಾವು IT ಅವರು, ನಾವು ED ಅವರು, ಆ ರೀತಿ ಈ ರೀತಿಯಾಗಿ ಯಾವುದೋ ಒಂದು ಆಧಾರ್ ಕಾರ್ಡೋ ಅಥವಾ ಯಾವುದೋ ಒಂದು ಬ್ಯಾಂಕ್ ಪಾಸ್ಬುಕ್ ತೋರಿಸುವ ಮೂಲಕ ನಾವು ಅಧಿಕಾರಿಗಳು ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗೂ ಕೂಡ ಏನಾದ್ರೂ ಆಗಿದೆಯಾ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ನೋಡಿ, ಕಾರ್ನಲ್ಲಿ ಬಂದಂತ ಮಹಾ ದರೋಡೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಇಲ್ಲಿ ಬೆಂಗಳೂರಿನಲ್ಲಿ. ಈ ರೀತಿಯಾಗಿ ಹಾಡಹಗಲೇ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಸಾಮಾನ್ಯ ಮನುಷ್ಯ ಒಬ್ಬ ಹಣ ತೊಂದು ಹೋಗ್ತಾನೆ ಅಂತಂದ್ರೆ ಏನ್ ಕತೆ? ಹಾಗಾದ್ರೆ ಈಗ 1 ಲಕ್ಷ 2 ಲಕ್ಷ ತೊಂದು ಹೋದ್ರೆ ಒಂದ್ ಕಡೆ ಬಿಡ್ತಾ ಇಲ್ಲ, ಇನ್ನು 7-7 ಕೋಟಿ ಹಣ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ATM ಗಾಡಿ ಹೋಗುತ್ತೆ ಅಂತ ಅಂದಾಗ ಸಹಜವಾಗಿ ಅದಕ್ಕೆ ಆದಂತ ಸೆಕ್ಯೂರಿಟಿ ಇರುತ್ತೆ. ಹಾಗಾದ್ರೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತಾ, ಏನಾಯ್ತು ಕತೆ, ಅದೆಲ್ಲವೂ ಕೂಡ ಇದೀಗ ಬಯಲಾಗಬೇಕಾಗಿದೆ. ನೋಡಿ, ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಆದಾಯ ತೆರಿಗೆ ಅಧಿಕಾರಿಗಳು ಅಂತ ಹೇಳಿ ಒಂದ್ ಕಡೆ ರಾಬರಿ ಮಾಡಿದ್ದಾರೆ ಅನ್ನುವಂಥದ್ದು. ಈಗ ಡೈರಿ ಸರ್ಕಲ್ ಬಳಿ ಸಿಬ್ಬಂದಿ ಬಿಟ್ಟು ಹಣದೊಂದಿಗೆ ಒಂದ್ ಕಡೆ ಎಸ್ಕೇಪ್ ಆಗಿದ್ದಾರೆ. ಸುಮಾರು 7 ಕೋಟಿ ಹಣ ದರೋಡೆ ಮಾಡಿದ್ದ ಒಂದ್ ಕಡೆ ಗ್ಯಾಂಗ್ ಇದು. ಇದು ಮೋಸ್ಟ್ಲಿ ಯಾವುದೋ ಹಳೆ ತಲೆನೇ ಅನ್ಕೋತೀನಿ. ಯಾಕಂದ್ರೆ ಈ ರೀತಿಯಾಗಿ ಒಂದ್ ಕಡೆ ಮಾಸ್ಟರ್ ಪ್ಲಾನ್ ಅನ್ನ ಹಾಕಬೇಕು ಅಂತಂದ್ರೆ ಯಾರು ಏನ್ ಕತೆ, ಯಾಕಂದ್ರೆ ಇಷ್ಟರ ಮಟ್ಟಿಗೆ ಒಂದ್ ಕಡೆ ಸ್ಕೆಚ್ ಹಾಕೋದು ಸರ್ವೇ ಸಾಮಾನ್ಯವಾಗಿ. ಏನೇ ಆದ್ರೂ ಕೂಡ ಒಂದು ಸಣ್ಣ ತಪ್ಪಾದ್ರೂ ಕೂಡ ಸಿಕ್ಬಿಡ್ತಾರೆ ಅನ್ನುವಂಥದ್ದು ಗೊತ್ತಿರುತ್ತೆ. ಸಾಕಷ್ಟು ಜನ ಇಂಥ ಕೇಸ್ಗಳಿಗೆ, ಇಂಥ ರಾಬರಿಗೆ ಕೈ ಹಾಕೋದೇ ಬಿಟ್ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಈ ರೀತಿಯಾಗಿ ಒಂದ್ ಕಡೆ ಕೈ ಹಾಕಿದ್ದಾರೆ ಹಾಡಹಗಲೇ, ಅದು ಕೂಡ ಪ್ರಮುಖವಾಗಿ ಜನಸಂದಣಿ ಇರುವಂಥದ್ದು, ಫ್ಲೈಓವರ್ ಮೇಲೆ ಸಾಕಷ್ಟು ಗಾಡಿಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇದೆಲ್ಲದರ ಮಧ್ಯದಲ್ಲಿ ಒಂದ್ ಕಡೆ ರಾಬರಿ ಮಾಡಿದಾರಲ್ಲ, ನಿಜವಾಗ್ಲೂ ಕೂಡ ಅವರು ಯಾರಪ್ಪ, ಏನ್ ಕತೆ, ಒಂದೊಂದಾಗಿ ಪೊಲೀಸ್ ಅಧಿಕಾರಿಗಳ ತನಿಖೆ ನಂತರ ಇದೀಗ ಬಟಾ ಬಯಲಾಗಬೇಕಾಗಿರುವಂಥದ್ದು. ಎಸ್, ಈಗ ಬೆಂಗಳೂರಿನ ಜಯದೇವ್ ಡೈರಿ ಸರ್ಕಲ್ನಲ್ಲಿ ದುಷ್ಕೃತ್ಯ ನಡೆದಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ 7 ಕೋಟಿ 11 ಲಕ್ಷ ದೋಚಿ ದರೋಡೆಕೋರರು ಪರಾರಿಯಾಗಿದ್ದಾರೆ. ಇಲ್ಲಿ ಸೌತ್ ಅಂಡ್ ಸರ್ಕಲ್ಗೆ 7 ಕೋಟಿ ಇದ್ದಂತಹ ಕಾರು ಬಂದಿತ್ತು ಪ್ರಮುಖವಾಗಿ. ಸೊ 7ರಿಂದ 8 ಜನರು ದರೋಡೆಕೋರರು ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ ಏಕಾಏಕಿ. ATM ವಾಹನದಲ್ಲಿ, ಪ್ರಮುಖವಾಗಿ ATM ವಾಹನದಲ್ಲಿ ಇದ್ದವರು ಬೆದರಿಸಿ ಒಂದ್ ಕಡೆ ರಾಬರಿ ಮಾಡಿದ್ದಾರೆ. ಅವರನ್ನ ಗನ್ ತೋರಿಸಿದ್ದಾರೆ, ಹಾಗೆ ತೋರಿಸಿದ್ದಾರೆ, ಹೀಗೆ ತೋರಿಸಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ. ನೋಡಿ, ಬೆಂಗಳೂರಿನ ಜಯದೇವ್ ಡೈರಿ ಸರ್ಕಲ್ ನಲ್ಲಿ ದುಷ್ಕೃತ್ಯ ನಡೆದಿದೆ. ಇಡೀ ಬೆಂಗಳೂರೇ ಒಂದ್ ಕಡೆ ಬೆಚ್ಚಿ ಬಿದ್ದ್ಬಿಟ್ಟಿದೆ ಇದು. ಏನಪ್ಪಾ ಹಿಂಗಾಗೋಗ್ಬಿಡ್ತಲ್ಲ ಇದು, ಸೊ ನಾವು ಅನ್ಕೊಂಡೇ ಇರ್ಲಿಲ್ಲ ಇಷ್ಟೊಂದು ಈ ಮಟ್ಟಿಗೆ ಆಗ್ಬಿಡುತ್ತೆ ಅಂತ. ಸೊ 7 ಕೋಟಿ 11 ಲಕ್ಷ ದೋಚಿ ಒಂದ್ ಕಡೆ ದರೋಡೆಕೋರರು ಪರಾರಿಯಾಗಿದ್ದಾರೆ. ಸೌತ್ ಅಂಡ್ ಸರ್ಕಲ್ಗೆ 7 ಕೋಟಿ ಪ್ರಮುಖವಾಗಿ ಇದ್ದಂತ ಕಾರು ಬಂದಿತ್ತು. ಏನಪ್ಪಾ ಅಂತಂದ್ರೆ ಈ ATM ಗಾಡಿ ಬಂದ್ಬಿಡುತ್ತೆ. ಸೊ 7ರಿಂದ 8 ಜನ ಇದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ ಅಂತೆ. ಸೊ ಅಧಿಕಾರಿಗಳು ಪ್ರಮುಖವಾಗಿ ಅಲ್ಲಿರುವಂಥ ಡ್ರೈವರ್ಸು ಅಥವಾ ಅಲ್ಲಿರುವಂಥ ಸಿಬ್ಬಂದಿಗಳು ಸಹಜವಾಗಿ ಬಾಯಿ ಬಿಡುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಸೊ ಏನಾದರೂ ಇವ್ರದೇ ಏನಾದರೂ ಕೈವಾಡ ಇದೆಯಾ ಅಥವಾ ಏನು ಕತೆ ಅನ್ನೋದು ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆ ಆಗಬೇಕು. ಯಾಕಂದ್ರೆ ಇಷ್ಟೊಂದು ಹಣವನ್ನು ಇಟ್ಕೊಂಡು ಹೋಗ್ತಾ ಇದ್ದೀವಿ, ಇದೇ ಟೈಮಲ್ಲಿ ನೀವು ರಾಬರಿ ಮಾಡಬೇಕು ಅಂತಂದಾಗ ಸಹಜವಾಗಿ ಒಂದಿಷ್ಟು ಅನುಮಾನ ಮೂಡುತ್ತೆ. ಯಾರಪ್ಪ, ಏನು ಕತೆ, ಸೊ ಇವ್ರಿಗೆ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟವ್ರು ಯಾರು, ಸೊ ಈ ಗ್ಯಾಂಗ್ ಯಾವಾಗ ಹೆಂಗೆ ಎಂಟ್ರಿ ಕೊಡ್ತು, ಸೊ ಯಾರಿಗೆ ಇವರಿಗೆ ಏನಾದರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿಯನ್ನು ತೆಗಿಬೇಕಾಗಿರುವಂಥದ್ದು. ನೋಡಿ, 7ರಿಂದ 8 ಜನ ಇದ್ದರು ಒಂದು ಕಡೆ ATM ವಾಹನದಲ್ಲಿ ಇದ್ದವರನ್ನ ಒಂದು ಕಡೆ ಬೆದರಿಸಿ ಅವರನ್ನು ಹೆದರಿಸಿ ಹಣ ಒಂದು ಕಡೆ ಓಪನ್ ಮಾಡುವ ಮೂಲಕ 7 ಕೋಟಿ ಹಣ ತೆಗೆದುಕೊಂಡು ಹೋಗಿದಾರಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ ಏನಪ್ಪಾ ಇದು. ಸೊ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಸಹಜವಾಗಿ ಒಂದಿಷ್ಟು ಮಾತುಗಳು ಎದ್ದು ಕಾಣ್ತಾ ಇದೆ. ಹಾಡಾಗಲೇ ಒಂದು ಕಡೆ 7 ಕೋಟಿ ಹಣ ಲೂಟಿ ಆಗುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಒಂದ್ ಕಡೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಸ್ವಾಮಿ. ಹಾಗಾದ್ರೆ ನೋಡಿ, ಬೆಂಗಳೂರಿನಲ್ಲಿ ಹಾಡಾಗಲೇ 7 ಕೋಟಿ ಹಣ ದರೋಡೆ, 7.11 ಕೋಟಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ 7 ಕೋಟಿ 11 ಲಕ್ಷ ರೂಪಾಯಿ ದೋಚಿಕೊಂಡು ಗ್ಯಾಂಗ್ ಪರಾರಿಯಾಗಿದೆ. ಬೆಂಗಳೂರಿನ ಜಯದೇವ್ ಡೈರಿ ಸರ್ಕಲ್ನಲ್ಲಿ ನಡೆದಂತ ಘಟನೆ, ಸುಗುಂಟಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸುದುಗುಂಟೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಸೊ ಆ ಠಾಣೆಯ ಪೊಲೀಸ್ ಅಧಿಕಾರಿಗಳ ಒಂದಿಷ್ಟು ತಲೆನೋವು ಇದೀಗ. ಇದೇ ಭಾಗದಲ್ಲಿ ಆಗ್ಬೇಕಾಗಿತ್ತಾ ಇದು ಅಥವಾ ಬೇರೆ ಕಡೆ ಆಗ್ಬಾರ್ದಾಗಿತ್ತಲ್ಲಪ್ಪ ಅಂತ ಅಂದ್ಬಿಡ್ತಾರೆ. ಯಾಕೆ ಅಂತಂದ್ರೆ ಇವರನ್ನ ಹೆಡೆಮುರಿ ಕಟ್ಟುವಂಥದ್ದು ಜವಾಬ್ದಾರಿ ಇದೇ ಠಾಣೆಯ ಅಧಿಕಾರಿಗಳು. ಇಲ್ಲ ಅಂತಂದ್ರೆ ಗೃಹ ಸಚಿವರು ಒಂದೆರಡು ಮೂರು ತಂಡವನ್ನ ಮಾಡಬಹುದು. ಹಿರಿಯ ಅಧಿಕಾರಿಗಳನ್ನ ಸೇರಿಸ್ಕೊಂಡು ಒಂದೆರಡು ಮೂರು ತಂಡ ಮಾಡುವ ಮೂಲಕ ಈ ಗಾಡಿ ಎಲ್ಲಿ ಹೋಗಿದೆ, ಏನ್ ಕತೆ, ಯಾರವರು, ಅವರ ಜನ್ಮ ಜಾಲಾಡ್ಬಿಡ್ತಾರೆ ಪೊಲೀಸ್ ಅಧಿಕಾರಿಗಳು. ಇದೀಗ ಅವರನ್ನು ಏನಾದ್ರೂ ಸಿಕ್ಕರೆ ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಇದೀಗ ಸುದ್ಗುಂಟಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಯಾವಾಗ ಬೆಂಗಳೂರಿನ ಜಯದೇವ್ ಡೈರಿ ಸರ್ಕಲ್ನಲ್ಲಿ ಈ ಘಟನೆ ಕೇಳ್ತಿದ್ದಾಗೆ ಇಡೀ ಬೆಂಗಳೂರಿನ ಜನ ಒಂದ್ ಕಡೆ ಬೆಚ್ಚಿ ಬಿದ್ದಿದ್ದಾರೆ. ಏನಪ್ಪಾ ಇದು, ಹಾಡಾಗಲೇ 7 ಕೋಟಿ ಒಂದ್ ಕಡೆ ದರೋಡೆ ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಸರ್ಕಾರ ಆಗಿರ್ಬೋದು, ಪ್ರಮುಖವಾಗಿ ಕಾನೂನು ಆಗಿರ್ಬೋದು, ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು ಇಲ್ಲಿ.
ಸೊ ಇಷ್ಟರ ಮಟ್ಟಿಗೆ ಕಾನೂನು ಸುವ್ಯವಸ್ಥೆ ನೋಡಿ, ಎಲ್ಲದಕ್ಕೂ ಕೂಡ ನಾವೇ ನೋಡ್ಕೊಂಡು ಕೂರ್ಬೇಕಾ ಅಂತ ಹೇಳ್ತಿರ್ತಾರೆ ಒಂದಿಷ್ಟು ಜನ ಪೊಲೀಸ್ ಅಧಿಕಾರಿಗಳು ಕೂಡ ಉದ್ದಟತನದ ಹೇಳಿಕೆಗಳನ್ನ ಕೊಡ್ತಿರ್ತಾರೆ. ಸಹಜವಾಗಿ ಗಮನಿಸ್ತಾ ಹೋದ್ರೆ ಏನ್ರಿ ಅವ್ರು ಕಳ್ತನ ಮಾಡ್ತಾರೋ ಬಿಡ್ತಾರೋ ಅದನ್ನೇ ನಾವು ನೋಡ್ಕೊಂಡು ಕೂರೋಣ ಅಂತ ಹೇಳ್ತಿರ್ತಾರೆ. ನಿಮ್ ಕೆಲಸ ಏನ್ ಸ್ವಾಮಿ ಹಾಗಾದ್ರೆ? ಇಂಟೆಲಿಜೆನ್ಸ್ ಇರಲ್ವಾ? ಯಾರು ಏನ್ ಕತೆ ಯಾವ ರೀತಿಯಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ನಿಮ್ಗೆ ಗೊತ್ತಾಗುತ್ತಲ್ವಾ? ಸೊ ಒಂದಿಷ್ಟು ಕಾಲ್ ರೆಕಾರ್ಡ್ಗಳು ಅನುಮಾನ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಅವ್ರು ಜನ್ಮ ಜಾಲಾಡ್ತೀರಾ. ಸೊ ಈ 7 ಕೋಟಿ ಕದ್ದವ್ರು ಯಾರು, ಈ 7-8 ಜನ ಯಾರು ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕಬೇಕಾಗಿದೆ. ಸೊ ಈಗ ಸುದ್ದುಗುಂಟೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋದ್ರಿಂದಾಗಿ ಆ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕೂಡ ಒಂದಿಷ್ಟು ಬಿಸಿ ತಟ್ಟುವುದಂತೂ ಗ್ಯಾರಂಟಿ. ಯಾಕಪ್ಪ ಏನಾಯ್ತು, ಯಾರು ಬಂದ್ರು, ಏನ್ ಕತೆ ಎಲ್ಲವೂ ಕೂಡ CCTV ಫುಟೇಜನ್ನ ತೆಗಿತಾರೆ. ಯಾರ್ಯಾರು ಕೆಳಗಡೆ ಇಳಿದಿದ್ರು, ಅವರ ಮುಖ ಚೇರ ಏನು, ಏನಾದರೂ ಫಿಂಗರ್ ಪ್ರಿಂಟ್ ಸಿಕ್ಕಿದೆಯಾ, ಅದೆಲ್ಲವೂ ಕೂಡ ಕೆದಕುವಂಥ ಕೆಲಸ ಇದೀಗ ಆಗ್ತಾ ಇದೆ. ನೋಡಿ, ಈಗ ಪ್ರಮುಖವಾಗಿ ಅವ್ರು ಹೇಳಿರುವಂಥದ್ದು ಏನಪ್ಪಾ ಅಂತಂದ್ರೆ, ನಾವು RBIನವರು, RBI ಪ್ರಮುಖವಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನುವಂಥ ರೀತಿಯಾಗಿ ಸೊ ನಾವು